ನಮಸ್ಕಾರ ರೀ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ ರೂಪ ಮಾತಾಡ್ತಿರೋದು. ಇವತ್ತು ಏನು ರೆಸಿಪಿ ತೊಗೊಂಬಂದಿನಪ್ಪ ಅಂದ್ರೆ ಟೊಮೆಟೊ ಗೊಜ್ಜು ಮಾಡಾಕತ್ತೆ ನೋಡ್ರಿ. ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಬರ್ತೈತೆ ನೋಡ್ರಿ ಇದು ಟೊಮೆಟೊ ಗೊಜ್ಜು. ಮಾಡಿನ ಒಂದು ವಾರಾನ್ಗಟ್ಲೆ ಇಟ್ಕೊಂಡು ತಿನ್ಬೋದು ನೋಡ್ರಿ. ನಾನು ಸ್ವಲ್ಪ ಬಿಸಿ ಬಿಸಿ ಅನ್ನ ತುಪ್ಪದ ಜೊತೆ ಮಾಡ್ಕೊಂಡು ತಿಂತೇನೆ ಜಾಸ್ತಿ ರೀ. ತುಪ್ಪ ಇದು ಟೊಮೆಟೊ ಗೊಜ್ಜು ಬಿಸಿ ಅನ್ನ ಕಲ್ಸ್ಕೊಂಡು ತಿಂತಾಯಿದ್ರೆ ಮಸ್ತ್ ಆಗತ್ತೆ ನೋಡ್ರಿ. ಅದಕ್ಕೆ ಏನೇನು ಬೇಕು ಸಾಮಾನು ತೋರಿಸ್ತೇನೆ ನೋಡ್ರಿ. ಒಂದು ನಾಲ್ಕೈದು ಟೊಮೆಟೊ ತೊಗೊಂಡೇನಿ ರೀ ನಾನು. ಇಷ್ಟು ಕೊತ್ತಂಬರಿ, ಕರಿಬೇವು, ಎರಡು ಉಳ್ಳಾಗಡ್ಡಿ ತೊಗೊಂಡೇನಿ ರೀ. ಅಲ್ಲ ಬೆಳ್ಳುಳ್ಳಿ ಒಂದು ನಾಲ್ಕೈದು ಹೆಸ್ರು ಬೆಳ್ಳುಳ್ಳಿ ತೊಗೊಂಡೇನಿ ರೀ. ಇವನ್ನ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಬೇಕು ರೀ, ಅಂದ್ರೆ ಸ್ವಲ್ಪ ಜಾಸ್ತಿ ಫ್ಲೇವರ್ ಚೆನ್ನಾಗಿರ್ತೈತೆ ರೀ ಬೆಳ್ಳುಳ್ಳಿದು. ಇಷ್ಟು ಅಲ್ಲ ತೊಗೊಂಡೇನಿ ರೀ. ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋಣಂತ್ರಿ. ಸ್ವಲ್ಪ ಬೆಲ್ಲ, ಹುಳಿ ಸ್ವಲ್ಪ ಕಡಿಮೆ ಆಗತ್ತೆ ನೋಡಿರಿ ಇದು ಸ್ವಲ್ಪ ಬೆಲ್ಲ ಹಾಕೋದ್ರಿಂದ. ನಿಮ್ಗೆ ಬೆಲ್ಲ ಬೇಕಾದ್ರೆ ಸ್ಕಿಪ್ ಮಾಡ್ಕೊರಿ, ನಡಿತೈತಿ. ಇದು ಖಾರದ ಪುಡಿ ತೊಗೊಂಡೇನಿ ನೋಡಿರಿ ನಾನು. ಹಸಿ ಖಾರ ಹಾಕಂಗಿಲ್ಲ ರೀ ಇದಕ್ಕೆ, ಖಾರ ಪುಡಿ ಹಾಕ್ತೀನಿ. ಮತ್ತು ಒಗ್ಗರಣೆಗಂತೂ ಜೀರಿಗೆ, ಸಾಸ್ವೆ, ಅರ್ಶಿನ ಪುಡಿ, ನಾ ಕಲ್ಲುಪ್ಪು ಯೂಸ್ ಮಾಡ್ತೇನೆ ನೋಡಿರಿ. ನಾನು ಯಾವ ಉಪ್ಪಾರ ಹಾಕ್ರೆ ನಡಿತೈತಿ. ಇವಾಗ ಇವು ಟೊಮೆಟೊ ಹಣ್ಣು ಉಳ್ಳಾಗಡ್ಡಿನ ಕಟ್ ಮಾಡ್ಕೊಂಡು ಬರ್ತೀನಿ ಬರ್ರಿ, ಟೊಮೆಟೊ ಗೊಜ್ಜು ಮಾಡೋಣಂತ.
ಹಾಂ, ಗ್ಯಾಸ್ ಹಚ್ಕೊಂಡು ಇಟ್ಕೊಂಡು ನೋಡಿರಿ, ಗ್ಯಾಸ್ ಹಚ್ಕೊಂಡಿನಿ. ಈಗ ಕಡಾಯಿ ಇಡೋಣಂತ್ರಿ. ನೋಡಿರಿ, ಇದು ಕಾದೈತನ ಇಲ್ಲ ಅಂತ ನೋಡಿಕೊಂಡು ನಾನು ಈರುಳ್ಳಿನ ಈ ಥರ ಕಟ್ ಮಾಡ್ಕೊಂಡೀನಿ, ಟೊಮೆಟೊ ಕಟ್ ಮಾಡ್ಕೊಂಡೀನಿ. ಸಣ್ಣಗೆ ಟೊಮೆಟೊ ಕಟ್ ಮಾಡ್ಕೊಂಡು ನಾನು ಮಿಕ್ಸರ್ ಹಾಕಂಗಿಲ್ಲ ರೀ. ಇದು ಎಲ್ಲ ಉಳ್ಳಾಗಡ್ಡಿ ಫ್ಲೇವರ್ ಹೋಗ್ಬೇಕು ನೋಡಿರಿ, ಇದೆಲ್ಲ ವಾಸನೆ ಹೋಗ್ಬೇಕು. ಅದಕ್ಕೆ ಉಳ್ಳಾಗಡ್ಡಿ ಇದು ಹಂಗೆ ಹುರ್ಕೊಳತ್ತೀನಿ ನೋಡಿರಿ, ಎಣ್ಣೆ ಹಾಕ್ಲಾರ್ದ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ ಕೆಂಪಗಾಗುವಷ್ಟು. ನೋಡಿರಿ, ಎಣ್ಣೆ ಹಾಕೋಬೇಡ್ರಿ, ಹಂಗೆ ಸ್ವಲ್ಪ ಕೆಂಪಾಗುವಷ್ಟು ಹುರ್ಕೊಂಬಿಡ್ರಿ. ಕೆಂಪಾಗಷ್ಟು ಹುರ್ಕೊಂಡು ನೋಡಿರಿ. ನಾನು ಇವನು ಒಂದು ವಾಪಸ್ ಪ್ಲೇಟ್ನಾಗ ತೊಗೊಂಬಿಡ್ತೀನಿ ರೀ. ಆ ಹಸಿ ವಾಸನೆ ಹೊರ ಹಂಗಾನು ಹಾಕ್ರಿ ಉಳ್ಳಾಗಡ್ಡಿನ, ನಡಿತೈತಿ, ಏನು ಮಿಕ್ಸರ್ಗೆ ಹಾಕ್ಬೇಕಂತ ಏನಿಲ್ಲ ರೀ. 2 ಸ್ಪೂನ, 2-3 ಸ್ಪೂನ್ ಅಷ್ಟು ಎಣ್ಣೆ ಹಾಕಾಕತ್ತೀನಿ ನೋಡಿರಿ. ಜೀರಿಗೆ, ಸಾಸ್ವೆ ಹಾಕೊಳ್ಳೋಣ್ರಿ. ನಾನು ಸಾಸ್ವೆ ನಮ್ಮ ಹೊಲದಾಗ ಬೆಳೆದ್ರಿಂದ ಸ್ವಲ್ಪ ಜಾಸ್ತಿನ ಹಾಕೋತೇನೆ ನೋಡಿರಿ ನಾನು. ಸಾಸ್ವೆ ಎಣ್ಣೆ ಬಿಟ್ಕೊಂತಂದ್ರೆ ದೇಹಕ್ಕೆ ಭಾಳ ಒಳ್ಳೇದು. ಜೀರಿಗೆ ಹಾಕೊಳತ್ತೀನಿ ನಾನು. ಈಗ ಅಲ್ಲ ಬೆಳ್ಳುಳ್ಳಿ ಮನ್ಯಾಗ ಜಜ್ಜಿದ್ರಿ, ಬೆಳ್ಳುಳ್ಳಿ ಮ್ಯಾಗಲ್ ಸಿಪ್ಪೆ ತೆಗಿಯಂಗಿಲ್ಲ ರೀ ನಾನು. ಸಿಪ್ಪೆ ಒಳಗೂ ಕಂಟೆಂಟ್ ಇರ್ತೈತಿ ಅಂತಂದು ಅಂದ್ಕೊಂಡಿರ್ತಾರೆ. ನನ್ನ ಮಗ ಜಜ್ಜಿ ಕೊಟ್ಟು ನೋಡಿರಿ, ಅಲ್ಲ ಬೆಳ್ಳುಳ್ಳಿನ ಪೇಸ್ಟ್ ಮಾಡಿಕೊಟ್ನ, ಮಮ್ಮಿ ಎಷ್ಟು ಇದು ಮಾಡ್ಕೋತಿ ಅಂತಂದು ತಾನೇ ಜಜ್ಜಿ ಕೊಟ್ಟನವ. ಕರ್ಬೇವು ಹಾಕೋತೀನಿ. ನಮ್ಮದು ಗಿಡ ಇರೋದ್ರಿಂದ ಸ್ವಲ್ಪ ಕರ್ಬೇವನ್ನ ಜಾಸ್ತಿನ ಹಾಕೋತೀನಿ ನೋಡಿರಿ. ನೀವು ಕರ್ಬೇವು ಹಾಕೋರಿ, ಭಾಳ ಹೆಲ್ದಿ ನೋಡಿರಿ ಕರಿಬೇವು. ಚಿಟಪಟ ಚಿಟಪಟ ಅಂತ ಹೆಂಗೆ ಸಿಡ್ಯಾಕತ್ತೈತಿ.
ನೋಡಿರಿ, ಈ ಥರ ಎಲ್ಲ ಫ್ರೈ ಆತು ನೋಡಿರಿ. ಉಳ್ಳಾಗಡ್ಡಿ ನಾ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಈಗ ಎಣ್ಣೆಗ ಹಾಕ್ಕೊಂಡು ಬಿಡೋಣಂತ್ರಿ. ನಾನೇನು ಮಿಕ್ಸಿಗೆ ಹಾಕ್ಕೊಳ್ಳಲ್ಲ, ನೀವು ಮಿಕ್ಸಿ ಹಾಕ್ಕೊಂಡು ಬೇಕಾದ್ರೆ ಹಾಕೋರಿ, ನಡಿತೈತಿ. ನಾನು ಹಂಗೆ ಹಾಕ್ಕೋತೇನೆ ನೋಡಿರಿ. ಅನ್ನದೊಳಗೆ ಮಸ್ತಾಗಿ ಸಿಗ್ತೈತೆ ನೋಡಿರಿ ಉಳ್ಳಾಗಡ್ಡಿ. ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ರೀ. ನೋಡಿರಿ, ಎಷ್ಟು ಫ್ರೈ ಆತಿದು. ಈಗ ಸಣ್ಣಗೆ ಕಟ್ ಮಾಡ್ಕೊಂಡೇನಿ ರೀ, ಭಾಳ ಸಣ್ಣಗೆ ಕಟ್ ಮಾಡ್ಕೋರಿ. ಇದನ್ನೂ ಏನು ಹುರಿಯೋದು ಬೇಡ, ಮಿಕ್ಸಿಗೆ ಹಾಕೋದು ಬೇಡ, ಸ್ವಲ್ಪ ಮಗಚ್ ಬಿಡೋಣಂತ. ಮಗಚಿದ್ರಪ್ಪ ಅಂದ್ರೆ ಮಸ್ತ್ ಆಗತ್ತೆ ನೋಡಿರಿ. ಈಗ ನೀರು ಬಿಟ್ಟ ಬಿಡ್ತೈತೆ ರೀ, ಅದ್ರಾಗ ನೀರು ಬಿಟ್ಟಿದ್ದು ಅದು ಸ್ವಲ್ಪ ಎಲ್ಲ ಹಾಕ್ಕೊಂಡೆ ನೋಡಿರಿ, ಎಷ್ಟು ಚೊರ್ರ ಅಂತಂದು ಬರ್ತೈತಿ. ಇದನ್ನ ಮ್ಯಾಗ ಕೆಳಗೆ ಮಾಡೋಣಂತ್ರಿ, ಸ್ವಲ್ಪ ನೀರೆಲ್ಲ ಬಿಡ್ತೈತಿ. ನೋಡಿರಿ, ಮ್ಯಾಕ ಕೆಳಗೆ ಬರುತ್ತಲ್ಲ, ನೀರು ಬಿಡಾಕತ್ತ. ಸ್ವಲ್ಪ ಇದನ್ನ ಹಾಕೊಂಡ್ಬಿಡಣ್ರಿ, ಉಪ್ಪು ಹಾಕೊಳ್ಳೋಣ ರೀ. ಉಪ್ಪು ಹಾಕೊಂಡ್ವಿ ಅಂದ್ರೆ ಸ್ವಲ್ಪ ನೀರು ಮತ್ತಿಟ ಬಿಟ್ಟು ಬಿಡ್ತೈತೆ ರೀ, ಟೊಮೆಟೊದೊಳಗಿಂದ ನೀರು ಬಿಡ್ತೈತೆ ನೋಡಿರಿ. ನಾನು 2 ಸ್ಪೂನ್ ಅಷ್ಟು ಹಾಕೊಂಡು ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ನಾ ಬೆಲ್ಲ ಹಾಕೋತೀನಿ, ನಿಮಗೆ ಒಂದು ಬೆಲ್ಲ ಬೇಡ ಅಂದ್ರೆ ಬೆಲ್ಲ ಸ್ಕಿಪ್ ಮಾಡ್ಕೋರಿ. ಹುಳಿ ತಿನ್ನೋರಿದ್ರೆ ಸ್ವಲ್ಪ ಹುಳಿ ಬಿಡ್ತೈತೆ ರೀ ಅದೆಲ್ಲ ಬೆಲ್ಲ ಹಾಕೋದ್ರಿಂದನ. ನಾವು ಸ್ವಲ್ಪ ಬೆಲ್ಲ ಎಲ್ಲದಕ್ಕೂ ಮಿಕ್ಸ್ ಮಾಡ್ಕೊತೀವಿ ರೀ, ಯಾವ ಪಲ್ಯ ಆದ್ರೂ ಬೆಲ್ಲ ಹಾಕೋತೀವಿ. ಒಂದೊಂದು ಸೈಡ್ ಬೆಲ್ಲನ ಹಾಕೊಳ್ಳಲ್ಲ ರೀ. 2 ಸ್ಪೂನ್ ಅರ್ಶಿಣ ಪುಡಿ ಹಾಕಾಕತ್ತೀನಿ ನೋಡಿರಿ. 2 ಸ್ಪೂನ್ ಅರ್ಶಿಣ ಪುಡಿ ಹಾಕೀನಿ ನೋಡಿರಿ. ಈಗ ನಾನು ಖಾರದ ಪುಡಿನ ಮನ್ಯಾಗ ಮಾಡ್ಕೊಂಡಿದ್ದು ಎಲ್ಲ ಬೆಳ್ಳುಳ್ಳಿ ಪಳ್ಳುಳ್ಳಿ ನೋಡಿರಿ, ಕೆಂಪಾಗೈತೆ ನೋಡಿರಿ ಖಾರ, ಎಷ್ಟು ಮಸ್ತ್ ಐತೆ ಖಾರ. ನಾನು ಒಂದು 3 ಸ್ಪೂನ್ ಹಾಕೋತೀನಿ ರೀ. ನೀವು ಕಡ್ಮೆ ಬೇಕಾದ್ರೆ ಕಡ್ಮೆ ಹಾಕೋರಿ. ನೀ ಕಡ್ಮೆ ಖಾರ ತಿನ್ನೋರು ಸ್ವಲ್ಪ ಜಾಸ್ತಿ ಖಡಕ್ ಖಾರ ತಿಂತೇವೆ ರೀ ನಾವು ಈ ಕಡೆ ಜನ ಎಲ್ಲ. ನೀವು ಬೆಂಗ್ಳೂರು ಸೈಡೆಲ್ಲ ಸ್ವಲ್ಪ ಕಡ್ಮೆ ತಿಂತೀರಿ ಅಂದ್ರೆ ಕಡ್ಮೆ ಹಾಕೋರಿ. ಸ್ವಲ್ಪ ಮ್ಯಾಕ ಕೆಳಕ ಮಾಡ್ಕೊಂಬಿಡೋಣಂತ್ರಿ. ನೋಡಿರಿ, ಅದು ತನ್ನ ತಾನಾಗೆ ನೀರು ಬಿಟ್ಕೊಳಕ್ಕೆ ನಿಂತು ಬಿಡ್ತೈತಿ ಇವನ್ನೆಲ್ಲ ಹಾಕಿಂದ. ನೋಡಿರಿ, ಈ ಥರ ಚಮಚ ಇತ್ತಪ್ಪ ಅಂದ್ರೆ ಸ್ವಲ್ಪ ಟೊಮ್ಯಾಟೊ ಹಣ್ಣು ಅವೆಲ್ಲ ಹಿಂಗೆ ಮಗಚ್ಕೊಂಬಿಡ್ರಿ. ನೋಡಿರಿ, ನಾನು ಇದೆಲ್ಲ ಮಗಚ್ಕೊಂಬಿಡ್ತೇನೆ ನೋಡಿರಿ. ಈ ಥರ ನಿಮ್ದು ಕಡ್ಗೋಲು ಇತ್ತಂದ್ರೆ ಕಡ್ಗೋಲು ಇಲ್ಲಾರ ಮಗಚ್ಕೋರಿ. ನೋಡಿರಿ, ಎಷ್ಟು ಸಣ್ಣಗೆ ಆಗುತ್ತೆ ಟೊಮೆಟೊ ಹಣ್ಣು, ಹೊಟ್ಟೆ ಒಡೆದು ಬಿಡ್ತಾವೆ.
ನಿಮ್ಗೆ ಕಡ್ಗೊಲಿದ್ರೆ ಕಡ್ಗೊಲ್ಲೇ ಇದನ್ನ ಮಗಚ್ಕೋರಿ. ನಾನಂತೂ ಅದು ಸ್ಮ್ಯಾಶ್ ಮಾಡೋದೈತ್ರಿ, ಅದನ್ನು ಬೇಸ್ನಾಗ ಮಗಚ್ಕೊಂಡು ಬಿಟ್ಟು ನೋಡಿರಿ. ಎಲ್ಲ ಟೊಮೆಟೊ ಹಣ್ಣು ಹೊಟ್ಟೆಗೆ ಒಡೆದು ಬಿಡ್ತು. ಈಗ ಒಂದು ಅರ್ಧ ಗ್ಲಾಸ್ನಷ್ಟು ಅಷ್ಟೇ ನೀರು ಹಾಕೋರಿ, ಭಾಳ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನೀರು ಬಿಡೋದ್ರಿಂದ ಸ್ವಲ್ಪ ಜಾಸ್ತಿ ಈಗ ನೋಡಿರಿ ಟೊಮೆಟೊ ನೀರು ಬಿಡ್ತೈತಿ. ಅದ್ರ ಸಂಬಂಧ ಸ್ವಲ್ಪ ಅರ್ಧ ಗ್ಲಾಸ್ನಷ್ಟು ಅಷ್ಟೇ ನೀರು ಹಾಕ್ಕೊಂಡು ನೀನು ನೋಡಿರಿ. ವಾರಾನ್ಗಟ್ಲೆ ಇಟ್ಕೊಂಡು ತಿನ್ಬೋದು ರೀ ಇದನ್ನ. ಅನ್ನದ ಜೊತೆ, ಚಪಾತಿ ಜೊತೆ, ಪೂರಿ ಜೊತೆ ತಿನ್ನಿರಿ, ನಡಿತೈತ್ರಿ. ನೋಡಿರಿ ಕುದಿ ಹಿಡಿತು, ಮುಚ್ಚಿದ್ದೆ ನಾನು. ಈಗ ಹೆಂಗಾಗೈತಿ ನೋಡೋಣ. ಅದು ನೋಡಿ ನೋಡಿರಿ, ಮತ್ತಿಟ ನೀರು ಬಿಟ್ಟು ಎಷ್ಟು ಮಸ್ತ್ ಆಗೈತೆ ನೋಡಿರಿ. ವಾವ್. ಈಗ ನಾನು ಮನ್ಯಾಗ ಮಸಾಲೆ ಮಾಡಿರ್ತೀನಲ್ಲ ರೀ, ಮಸಾಲೆ ಹಾಕ್ಕೋತೀನಿ. ಒಂದು ಅರ್ಧ ಸ್ಪೂನ್ ಅಷ್ಟು ಮಸಾಲೆ ಹಾಕ್ಕೋತೀನಿ ರೀ. ಚಿತ್ರಾನ್ನ ಅನ್ನ ಮಾಡಿದ್ವಿ ಅಂದ್ರೆ ಅನ್ನದೊಳಗೆ ಕಲ್ಸ್ಕೊಳಕ್ಕೆ ಸೂಪರಾಗಿ ಆಗತ್ತೆ ನೋಡಿರಿ. ಇದು ಮಸಾಲೆ ರೈಸ್ ಆದಂಗೆ ಆಗುತ್ತೆ. ಹೌದ್ರಿ. ಮ್ಯಾಕ ಕೆಳಕ ನಿಮ್ಮ ಮನ್ಯಾಗ ಮಸಾಲೆ ಇತ್ತಂದ್ರೆ ಸಹ ಯಾವ ಮಸಾಲೆ ಹಾಕಿದ್ರು ನಡಿತೈತೆ ರೀ. ಇಲ್ಲಪ್ಪ ಅಂದ್ರೆ ಬಿಡಿರಿ, ಮಸಾಲೆ ಬೇಡ ಅಂದ್ರೆ ನಿಮಗೆ ಬಿಡಿರಿ, ನನಗಂತೂ ಮಸಾಲೆ ಬೇಕು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ ನೋಡಿರಿ. ಫಿನಿಶಿಗೆ ಕೊತ್ತಂಬರಿ ಸೊಪ್ಪು ನೋಡಿರಿ, ಘಮ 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 ಅಂತ ವಾಸನೆ ಬರಾತೈತಿ. ಅನ್ನದ ಜೊತೆನಾರ ತಿನ್ನಿರಿ, ಪೂರಿ ಜೊತೆನಾರ ತಿನ್ನಿರಿ, ಮುಗೀತು ನೋಡಿರಿ ನಮ್ದು ಟೊಮೆಟೊ ಗೊಜ್ಜು ಮಾಡೋದು. ಟೊಮೆಟೊ ಸಸ್ತಾ ಇದ್ದಾಗೆಲ್ಲ ಮಾಡ್ಕೊಂಡು ತಿನ್ನಿರಿ. ನಮಸ್ಕಾರ ರೀ ಎಲ್ರಿಗೂ.